ಹೊಸಕೋಟೆ ತಾಲೂಕು ಅನುಗೊಂಡನಹಳ್ಳಿ ಹೋಬಳಿಯ ಮುತ್ಸಂದ್ರ ಗ್ರಾಮದ ಬಡವರ ಬಂಧು, ಸಮಾಜ ಸೇವಕರು, ಕೊಡುಗೈ ದಾನಿಗಳು, ರಾಜ್ಯ ರೆಡ್ಡಿ ಸಂಘದ ನಿರ್ದೇಶಕರು, ಹೊಸಕೋಟೆ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರು ಶ್ರೀ ಎಂ.ಎ. ಕೃಷ್ಣಾರೆಡ್ಡಿ ಕಿಟ್ಟಿರವರಿಗೆ ಹಾಗೂ ಮಹದೇವಪುರ ಕ್ಷೇತ್ರದ ಸಮಾಜ ಸೇವಕರು ಎಂಸಿಸಿ ರವಿರವರ 56ನೇ ಹುಟ್ಟುಹಬ್ಬದ ಪ್ರಯುಕ್ತ ಪಟಾಕಿ ಸಿಡಿಸಿ, ಸಿಹಿ ಹಂಚಿ, ಕೇಕ್ ಕಟ್ ಮಾಡಿ, ಮಲ್ಲಿಗೆ ಹಾರ ಹಾಕಿ ಅಭಿಮಾನಿಗಳು, ಮುಖಂಡರು, ಗಣ್ಯರು, ಕುಟುಂಬಸ್ಥರು, ಕರ್ನಾಟಕ ರಾಜ್ಯದ ವಿವಿಧ ಭಾಗಗಳಿಂದ ಆಗಮಿಸಿದ ಅಭಿಮಾನಿಗಳು, ಮುತ್ಸಂದ್ರ ಗ್ರಾಮದ ಅಭಿಮಾನಿಗಳು, ಮುಖಂಡರು, ಕುಟುಂಬಸ್ಥರು, ಗಣ್ಯರಿಂದ 56ನೇ ಹುಟ್ಟುಹಬ್ಬದ ಶುಭಾಶಯ ಕೋರಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಶ್ರೀ ಶ್ರೀ ವೇಮಾನಂದ ಸ್ವಾಮೀಜಿಗಳು, ಮಹಾಯೋಗಿ ವೇಮನಮಠ ಸ್ವಾಮೀಜಿಯವರು ಕೃಷ್ಣಾರೆಡ್ಡಿ ಕಿಟ್ಟಿರವರಿಗೆ 56ನೇ ಹುಟ್ಟುಹಬ್ಬದ ಶುಭ ಕೋರಿ ಶುಭ ಹಾರೈಸಿ, ನೂರು ಕಾಲ ಸದಾ ನೀವು ಸುಖ ನೆಮ್ಮದಿಯಾಗಿ ಬಾಳಿ, ನಿಮ್ಮ ಕುಟುಂಬಸ್ಥರಿಗೆ ದೇವರು ಆಶೀರ್ವಾದ ಇರಲಿ, ರಾಜಕೀಯ ವಿದ್ಯಮಾನದಲ್ಲಿ ಉನ್ನತ ಸ್ಥಾನ ಸಿಗಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಮಣಿ, ಶಿವು, ಶಿವಪ್ರಸಾದ್, ಪವನ್ ಕುಮಾರ್, ಮಂಜು, ದರ್ಶನ್, ಧನುಷ್, ನಾಗೇಶ್, ಮುನಿರಾಜು ವರ್ತೂರ್, ಕೃಷ್ಣಪ್ಪ, ಮುನಿರಾಜು, ಸುರೇಶ್, ರಮೇಶ್, ಗಣೇಶ್ ಹಾಗೂ ಗ್ರಾಮಸ್ಥರು, ಕುಟುಂಬಸ್ಥರು, ಅಭಿಮಾನಿಗಳು ಉಪಸ್ಥಿತರಿದ್ದರು.
ಇವತ್ತು ನಮ್ಮ ಕೃಷ್ಣಾರೆಡ್ಡಿ ಅವ್ರದ್ದು ಮತ್ತು ರವಿ ಅವ್ರದ್ದು ಹುಟ್ಟಿದಬ್ಬದ ಪ್ರಯುಕ್ತ ನಾವೆಲ್ಲ ಶುಭಾಶಯ ಕೋರೋದಕ್ಕೆ ಇಲ್ಲೆಲ್ಲ ಹಾಜರಾಗಿದ್ದೀವಿ. ನಮ್ಮ ರವಿ ಅವರಾಗ್ಲಿ ಕೃಷ್ಣಾರೆಡ್ಡಿ ಅವರಾಗ್ಲಿ ಇವತ್ತು ಹುಟ್ಟಿದಬ್ಬ ಆಚರಿಸೋದು ದೊಡ್ಡ ಪುಣ್ಯದ 56 ಮತ್ತು 50ನೇ ವರ್ಷ ಇದೆ. ನಮ್ಮ ಕೃಷ್ಣಾರೆಡ್ಡಿ ಅವರು ನಮ್ಮ ರೆಡ್ಡಿ ಜನಸಂಘದಲ್ಲಿ ನಿರ್ದೇಶಕರಾಗಿ ಸುಮಾರು 20 ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದ್ದಾರೆ. ರಾಜ್ಯಾದ್ಯಂತ ಇವತ್ತು ನಮ್ಮ ಸಮಾಜ ಸಂಘಟನೆ ಆಗಿದ್ದಂತಂದ್ರೆ ಮುಖ್ಯ ಕಾರಣ ಕೃಷ್ಣಾರೆಡ್ಡಿ ಅವರು. ಪ್ರತಿಯೊಂದು ಉತ್ತರ ಕರ್ನಾಟಕದಾಗ್ಲಿ, ಹೈದರಾಬಾದ್ ಕರ್ನಾಟಕ ಆಗ್ಲಿ, ಪ್ರತಿಯೊಬ್ಬ ರೆಡ್ಡಿಸ್ ಇವರಂದ್ರೆ ತುಂಬಾ ಪ್ರೀತಿ ಮಾಡ್ತಾರೆ. ನಮ್ಮ ಮಿನಿಸ್ಟರ್ ಬರ್ತಾರೆ ಇಲ್ಲ ಗೊತ್ತಿಲ್ಲ, ರಾಮಲಿಂಗ ರೆಡ್ಡಿ, ಎಚ್.ಕೆ. ಪಾಟೀಲ್ ಬರ್ತಾರೆ ಇಲ್ಲ ಗೊತ್ತಿಲ್ಲ, ಕಿಟ್ಟಿ ಬಂದ್ರೆ ಸಾಕು, ಕೃಷ್ಣಾರೆಡ್ಡಿ ಬಂದ್ರೆ ಸಾಕು, ಕಿಟ್ಟಿ ಅಂತ ಪ್ರೀತಿಯಿಂದ ರಾಜ್ಯಾದ್ಯಂತ ಇವರು ಕರೀತಾರೆ.
ನಮ್ಮೆಲ್ಲ ಆಶೀರ್ವಾದ ಹಾರೈಕೆ ಈ ಕೃಷ್ಣಾರೆಡ್ಡಿ ಮತ್ತು ಅವರ ಕುಟುಂಬ ವರ್ಗಕ್ಕೆ ಇರ್ಲಿ. ನಮ್ಮ ಶ್ರೀಮಠಕ್ಕೆ ಸಹ ಇವರು ದೊಡ್ಡ ಹಸ್ತ ಕೊಟ್ಟು ಸಹಾಯ ಮಾಡಿ ಬೆಳೆಸಿದ್ದಾರೆ. ಹಾಗೆ ನಮ್ಮ ರವಿಯವರು ಸಹ ತುಂಬ ವರ್ಷದ ಆಶೀರ್ವಾದ ದೇವಿ ಮಾಡ್ಲಿ ಅಂತ ಆಶೀರ್ವಾದ ಮಾಡ್ತೀನಿ. ನಮ್ಮ ಕೃಷ್ಣಾರೆಡ್ಡಿ ಅವರು ಮತ್ತು ಬಂಧು ಬಳಗ ನೂರಾರು ವರ್ಷ ಹಿಂಗೆ ಸುಖ ಸಂತೋಷ ಆಯುರಾರೋಗ್ಯದ ಇರ್ಲಿ ಅಂತ ಆಶೀರ್ವಾದ ಮಾಡ್ತೀನಿ.
ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ, ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವು, ಇವರ ನೆರಳೆ ಬಡವರಿಗೆ ನೂರಾನೆಯ ಬಲವು, ಈ ಮಣ್ಣಿಗೂ ಇವರ ಋಣವೈತೆ, ಪ್ರತಿ ಉಸಿರು ಇವರನೆ ನುಡಿದೈತೆ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ, ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ. ಮಣ್ಣಿನ ಮಗನು ಇವನು ಕೊಡಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ.
ಸುಮಾರು ಒಂದು 400-500 ಜನಕ್ಕೆ ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಅವ್ರಿಗೆಲ್ಲ ನನ್ನ ಯಾವಾಗ್ಲೂ ಅವ್ರನ್ನ ಅಭಿನಂದಿಸ್ತೀನಿ. ಯಾಕಂದ್ರೆ ಈ ಏನಾದ್ರೂ ಆಗ್ಲಿ ಮಾಡ್ಬೇಕಾದ್ರೆ ಯಾರಿಗ ದಾನ ಧರ್ಮ ಮಾಡೋದು ಅವ್ರು ನೋಡಿದ್ರೆ ನನಗೆ ತುಂಬಾ ಇಷ್ಟ. ನನಗೆ ಈ ಆಡ ಅಂಬಾರಿಗಳು ಅಂಬಾರಿಗಳು ಅವೆಲ್ಲ ನನಗೆ ಇಷ್ಟ ಬೀಳಕ್ ಹೋಗಲ್ಲ. ಯಾಕೆ ಅಂದ್ರೆ ಯಾವತ್ತೂ ನಾನು ಯಾರು ಬಡವರು ಯಾರಾದ್ರೂ ಬಂದ್ರೆ ಅವ್ರನ್ನ ಇವತ್ತವರೆಗೂ ನಾನು ಗುರ್ಸ್ಕೊಂಡು ಸಹಕಾರ ಸಹಾಯ ಮಾಡ್ಕೊಂಡು ಹೋಗುವಂತ ವ್ಯಕ್ತಿ ನಾನು. ಆಮೇಲೆ ಬರ್ತ್ಡೇ ಅಂದ್ರೆ ಏನಂದ್ರೆ ಈ ಮಕ್ಕಳು ಅವರು ಇವರು ಮಾಡ್ಕೊಬೇಕು, ಎಲ್ಲ ಅಭಿಮಾನಿಗಳು ಸೇರಿ ಮಾಡ್ಬಿಟ್ಟಿದ್ದಾರೆ. ಅದಕ್ಕೆ ನಮ್ಮ MCC Ravi ಅವ್ರದ್ದು ಇವತ್ತೇ ಅವ್ರದ್ದು ಬರ್ತ್ಡೇ. ಸುಮಾರು 15 ವರ್ಷದಿಂದ ಇಬ್ರು ಜೊತೆಯಲ್ಲೇ ಬರ್ತ್ಡೇ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಇವತ್ತು ಈ ಬರ್ತ್ಡೇ ಮುಗಿದ ನಂತರ ಸುಮಾರು ಒಂದು 50-60 ಜನ ಎಲ್ಲ ಒಂದು ದೇವಸ್ಥಾನಕ್ಕೆ ಕೂಡ ಹೋಗ್ತಾ ಇದ್ದೀವಿ. ಅಲ್ಲಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಆಶೀರ್ವಾದನು ಮಾಡ್ಕೊಂತ ಇವತ್ತು ನನ್ನನ್ನು ಇಷ್ಟು ಪ್ರೀತಿಯಿಂದ ಅಭಿಮಾನಿಸಿ ಎಲ್ಲರೂ ನನ್ನ ಬರ್ತ್ಡೇಗೆ ಎಲ್ಲರೂ ಬಂದು ವಿಶ್ ಮಾಡಿರೋದಕ್ಕೆ ಅವ್ರಿಗೂನು ಮತ್ತೆ ನಮ್ಮೆಲ್ಲ ಗ್ರಾಮಸ್ಥರಿಗೂ ನಾನು ಎಲ್ಲರಿಗೂ ತುಂಬಾ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ.
ಸರ್, ರಾಜಕೀಯದಲ್ಲೂ
ಎಲ್ಲರಿಗೂ ತುಂಬಾ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ರಾಜಕೀಯ ನಾವು ಹುಡ್ಕೊಂಡು ಹೋಗೋದಲ್ಲ, ಅದು ಆ ಟೈಮ್ ಬಂದಾಗ ಬಂದೇ ಬರ್ತದೆ. ನಮಗಿಲ್ಲ ಅಂದ್ರೇನು ಯಾರೋ ನಮ್ಮ ಸ್ನೇಹಿತರುಗಳಿಗೆ ಯಾರಿಗಾದ್ರೂ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ರಾಜಕೀಯದಲ್ಲಿ ಅದು ಕೂಡ ನಾನು ಶುಭ ಹಾರೈಸ್ತಾ ಇದ್ದೇನೆ.
ಹೆಸರು ಮೊದಲ ನಾಗೇಶ್ ಅಂದ್ಬಿಟ್ಟು, ನಮ್ಮ ಪ್ರೀತಿಯ ಎಂ.ಎ. ಕೃಷ್ಣಾರೆಡ್ಡಿಯ ನಮ್ಮ ಭಾಷೆ, ಹಾಗೆ ನಮ್ಮ ಕ್ಷೇತ್ರದ ಹಿರಿಯ ಮುಖಂಡರಾದ ನಮ್ಮ MCC ರವಣ್ಣವರು ಇಬ್ಬರದು ಒಂದೇ ದಿವಸ ಹುಟ್ಟುಹಬ್ಬ ಆಚರಿಸ್ಕೊಂತಾ ಇದ್ದಾರೆ. ಆಮೇಲೆ ವಿಶೇಷ ಏನಂದ್ರೆ ಇವತ್ತು ಜಾತ್ರೆ ಇದ್ದಂಗಿದೆ ಇಲ್ಲಿ. ನೀವು ನೋಡ್ಬೋದು, ಬೆಳಗ್ಗೆ 7 ಗಂಟೆಯಿಂದನೂ ಅನ್ನದಾನ ಇರ್ಬೋದು, ಪ್ರತಿಯೊಂದು ಜನಗಳಿಗೆ ಪ್ರತಿಯೊಂದು ವಿಶ್ವಾಸ ಸಂಪಾದನೆ ಮಾಡಿದ್ದಾರೆ.
500 ಜನಕ್ಕೆ
ಅದೇ ದೊಡ್ಡ ಕೋಟೆ ಇದೆ, ಕೋಟೆಗಳು. ಮತ್ತೆ ಈ ವಿಶೇಷ ಏನಂದ್ರೆ 400-500 ಕಿಲೋಮೀಟರ್ನಿಂದ ನಮ್ಮ ರೆಡ್ಡಿ ಜನಸಂಘದ ಸ್ವಾಮೀಜಿಗಳು ಬಂದಿದ್ದಾರೆ.
ಸ್ವಾಮಿ ಹೇಮನು
ಮತ್ತೆ ನಮ್ಮ ಕ್ಷೇತ್ರ ಮತ್ತೆ ಹೊಸಕೋಟೆ ತಾಲೂಕು, ರಾಯಚೂರು, ಬಳ್ಳಾರಿ ಸುಮಾರು ಭಾಗದಿಂದ ಎಲ್ಲ ಬಂದಿದ್ದಾರೆ ವಿಶ್ ಮಾಡಕ್ಕೆ.
ರಾಯಚೂರು, ಬಳ್ಳಾರಿ.
ಒಂದ್ ದಿವಸ ಮುಂದೆ, ಯಾವಾಗ ಅವ್ರು 7ನೇ ತಾರೀಕು ಇರಲ್ಲ, ಆದ್ರೇನು ಒಂದ್ ದಿವಸ ಮುಂದೆನೆ ಆಚರಿಸ್ಕೊಂಡ್ರೆ ಇಷ್ಟ ಜನ. 7ನೇ ತಾರೀಕೆ ಆಚರಿಸ್ಕೊಂಡ್ರೆ ಇನ್ನ ಸಾವಿರಾರು ಜನಗಳು ಆಗೋಗ್ತಾರೆ. ಅದಕ್ಕೋಸ್ಕರನೇ ಅವ್ರು ಒಂದ್ ದಿವಸ ಮುಂದೆ ಆಚರಿಸ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾರೆ ಎಲ್ಲಾರೂನು. ಮತ್ತೆ ವಿಶೇಷ ಏನಂದ್ರೆ, ಎಲ್ಲಾನ ಕೇಳಿದೀರಾ, ಈ ಹೊಸಕೋಟೆ ತಾಲೂಕಲ್ಲಿ ಹಿಂದೆ ಜಮೀನ್ ದಾರಿ ಇಲ್ಲ ಅಂದ್ರೆ ಫ್ರೀಯಾಗಿ ದಾರಿ ಮಾಡಿಸ್ಕೊಟ್ಟಿದ್ದಾರೆ ಮಾತಾಡ್ಸಿ. ಯಾಕಂದ್ರೆ ಜನಗಳ ಹತ್ರ ಪ್ರೀತಿ ಸಂಪಾದನೆ ಮಾಡಿದ್ದಾರೆ. ಪ್ರತಿಯೊಂದು ದೇವಸ್ಥಾನಗಳಿಗೂ UPS ಇರ್ಬೋದು, ಈ ಮಹಾಮಂಗಳಾರತಿ ಮಾಡುವಾಗ ಈ ಗಂಟೆ ಹೊಡೆಯೋದು ಇದೆಲ್ಲ ಬರ್ತದಲ್ಲ, ಫುಲ್ ಸೆಟ್ ಡಮರುಗ ಎಲ್ಲ ಅದೆಲ್ಲ ಕೊಡ್ಸಿದ್ದಾರೆ. ಸುಮಾರು ಯಾರೇ ಬಂದ್ ಕೇಳಿದ್ರೆ ನಮ್ ಕೃಷ್ಣಾರೆಡ್ಡಿ ಬಾಸ್ ಅವರು ಕೈಯಲ್ಲಾಗಿದ್ದು ಇಲ್ಲ ಅಂದ್ರೆ ಕಳಿಸ್ತಾರೆ. ಸುಮಾರು ಗಣೇಶ ಹಬ್ಬಕ್ಕಾಗಿರ್ಬೋದು, ಕನ್ನಡ ರಾಜ್ಯೋತ್ಸವಕ್ಕಾಗಿರ್ಬೋದು, ಅಂಬೇಡ್ಕರ್ ಜಯಂತಿ, ಕೆಂಪೇಗೌಡ ಎಲ್ಲದಕ್ಕೂ ಅವರು ಬರೀ ಒಂದು ಈ ತಾಲೂಕಕ್ಕಲ್ಲ, ಸುಮಾರು ಬೆಂಗಳೂರು 28 ಕ್ಷೇತ್ರದಾಗೂ ಮತ್ತೆ ಉತ್ತರ ಕರ್ನಾಟಕ ಭಾಗಕ್ಕೆ ಅವ್ರು MLA ಆಗ್ಬೇಕಂತ ದೊಡ್ಡವರೇ ಆಶೀರ್ವಾದ ಮಾಡಿದ್ದಾರೆ, ಅಷ್ಟು ಹೆಸರುವಾಸಿ ಆಗಿದ್ದಾರೆ. ಮತ್ತೆ ನಮ್ಮ MCC Ravanna ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಕೋವಿಡ್ ಟೈಮಲ್ಲಿ ಕಿಟ್ಗಳು ಕೊಟ್ಟಿರ್ಬೋದು, ಮತ್ತೆ ಬಡವರಿಗೆ ಸೀರೆಗಳು, ಆಮೇಲೆ ಹಣ್ಣು ಹಂಪಲುಗಳು, ಮತ್ತೆ ಜಾತ್ರೆ ಇಡೀ ನಮ್ಮ ಮಾದೇಪುರ ಕ್ಷೇತ್ರಕ್ಕೆ ಜಾತ್ರೆ ನೋಡೋದಕ್ಕೆ ಸುಮಾರು ಲಕ್ಷಾಂತರ ಮಂದಿಗಳು ಬರ್ತಾರೆ. ಒಂದು 50,000ವರೆಗೂ ಊಟ ಈ ಸರಿ ಹಾಕ್ಸಿದ್ದಾರೆ. ಯಾವಾಗ ಒಂದ್ 20,000 25,000 ಜನಕ್ಕೆ ಹಾಕ್ಸ್ತಾ ಇದ್ರು, ಈ ಸರಿ 50,000 ಜನ. ಹಾಗೆ ಎಲ್ಲಾರು ಸೇರ್ಕೊಂಡು ಈ ಜಾತ್ರೆಗೂ ಅಷ್ಟೇ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಅಣ್ಣ ಇನ್ನ ಚೆನ್ನಾಗ್ ಮಾಡ್ಬೇಕು ಅಂತ ಎಲ್ಲ ದೇವ್ರು ಆಶೀರ್ವಾದ ಕೊಡ್ಲಿ, ತಾಯಿದು ಅಷ್ಟೇ. ಮತ್ತೆ ಮುಂದಿನ ದಿವಸಗಳಲ್ಲಿ ಇವ್ರು MLA ಆಗ್ಲಿ, ಇವರು ಕಾರ್ಪೊರೇಟರ್ ಆಗಿ MLA ಆಗ್ಲಿ, ಫಸ್ಟ್ ಈ ಸದ್ಯಕ್ಕೆ ದೇವ್ರ ಆಶೀರ್ವಾದದಲ್ಲಿ ನಿಗಮ ಮಂಡಳಿ ಅಧ್ಯಕ್ಷ 100% ಆಗ್ತೈತೆ. ಇವ್ರ ಶುಭ ಕೋರಲು ಎಲ್ಲ ಅಭಿಮಾನಿಗಳು ಬಂದಿದ್ದಕ್ಕೆ, ನಮ್ಮ ಸ್ನೇಹಿತರು ಬಂದಿದ್ದಕ್ಕೆ ಎಲ್ಲಾರ್ಗು ತುಂಬಾ ಧನ್ಯವಾದಗಳು.
ಶುಭೋದಯ. ಇವತ್ತು ಮಾದೇಪುರ ಕ್ಷೇತ್ರದಲ್ಲಿ ಒಂದು ಹೆಸರು ಗಳಿಸಿರ್ತಕ್ಕಂತಹ MCC Ravi ಅವರಾಗಿರ್ಬೋದು, ಅದೇ ರೀತಿ ಹೊಸಕೋಟೆ ತಾಲೂಕಿನಲ್ಲಿ ಒಂದು ಪ್ರಖ್ಯಾತಿಯಾಗಿರ್ತಕ್ಕಂತಹ MA Krishnareddy ಅಥವಾ ಕಿಟ್ಟಿ ಅವರಾಗಿರ್ಬೋದು, ಇವ್ರದ ಒಂದು ಹುಟ್ಟುಹಬ್ಬದ ಆಚರಣೆಗೆ ಇವತ್ತು ಕೃಷ್ಣಾರೆಡ್ಡಿ ಅವರ ಮನೆ ಮುಂದೆ ಬೆಳಗಿನಿಂದ ಸುಮಾರು ಒಂದು ನೂರಾರು ಸಂಖ್ಯೆಯಲ್ಲಿ ಬಂದು ಅಭಿಮಾನಿಗಳಾಗ್ಬೋದು, ಅವ್ರ ಹಿತೈಷಿಗಳಾಗ್ಬೋದು, ಕುಟುಂಬ ವರ್ಗದವರಾಗ್ಬೋದು, ಅವರ ಸ್ನೇಹಿತರಾಗ್ಬೋದು, ಅವರ ಕಿರಿಯರು ಹಿರಿಯರು ಎಲ್ಲರೂ ಬಂದು ಇವತ್ತು ಅವ್ರಿಗೆ ಶುಭ ಹಾರೈಸ್ತಾ ಇದ್ದಾರೆ.
ನಾನು ನಾನು ನಾನು
ಅವ್ರಿಗೆ ಅವ್ರ ಕುಟುಂಬದವ್ರಿಗೆ ಒಳ್ಳೇದಾಗ್ಲಿ. ಮೊದಲನೇ ಏನಪ್ಪ ಹೇಳ್ತೀನಿ ಅಂದ್ರೆ, ಎಷ್ಟೇ ದುಡ್ಡು ಸಂಪಾದನೆ ಮಾಡ್ಬೋದು, ಎಷ್ಟೇ ಆಸ್ತಿಗಳು ಸಂಪಾದನೆ ಮಾಡ್ಬೋದು, ಆದ್ರೆ ಈ ಜನಾನ್ ಸಂಪಾದನೆ ಮಾಡುವಂತದ್ದು ಇದೆಯಲ್ಲ, ಇವರೆಲ್ಲರಿಗೂ ಯಾರಿಗೂ ಮಾಹಿತಿನೇ ಗೊತ್ತಿಲ್ಲ ಇವತ್ತು ಬರ್ತ್ಡೇ ಅಂತ ಅಂದ್ಬಿಟ್ಟು ಯಾರು ಹೇಳಿಲ್ಲ. ಆದ್ರೂ ಅದು ಯಾಗೋ ಒಂದಾಗಿ ತಿಳ್ಕೊಂಡು ಪ್ರತಿಯೊಬ್ರು ಈ ತರ ಬಂದು ಇವತ್ತು ಶುಭ ಹಾರೈಸ್ತಾ ಇರೋಂಥದ್ದು ನಿಜವಾಗಲೂ ಒಂದು ಹೆಮ್ಮೆಯ ಪ್ರತೀಕ ಅಂತ ಅಂದ್ಬಿಟ್ಟು ಇವತ್ತಿನ ದಿವಸ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಈ ಒಂದು ಮಾಡ್ಬೇಕಾದ್ರೆ ಇದು ಯಾವ್ದೋ ಒಂದು ದುಡ್ಡು ಕಾಸುಗಳಿಂದ ಆಗುವಂತದ್ದಲ್ಲ, ಇದೆಲ್ಲ ಅವರ ಪ್ರೀತಿ ವಾತ್ಸಲ್ಯದಿಂದ ಇವತ್ತು ಜನಸಾಗರ ಅವತ್ತು ಬಂದು ಅವ್ರಿಗೆ ಶುಭ ಹಾರೈಸ್ತಾ ಇದ್ರೆ ಇವ್ರಿಗೆ ಮತ್ತಷ್ಟು ಇಂಥ ಒಳ್ಳೆ ಹುಟ್ಟುಹಬ್ಬಗಳು ಆಚರಿಸ್ಕೊಳ್ಳಿ ಅಂತ ಅಂದ್ಬಿಟ್ಟು ಕೋರ್ಕೊಳ್ತಾ ಎಲ್ರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.